ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಗುರುವೆ. ನಾನು ಇವತ್ತು ಸಜೆಸ್ಟ್ ಮಾಡೋಕೆ ಹೊರಟಿರೋ ಮೂವಿ ಹೆಸರುಗಳು ಕನ್ನಡ ಇಂಡಸ್ಟ್ರೀಲಿ ಎಷ್ಟೇ ವರ್ಷ ಆಗಲಿ ಗುರು, ಈ ಮೂವಿ ಏನಾರ ನೀವು ನೋಡ್ತಿದ್ರೆ ನಿಮಗೆ ಫಸ್ಟ್ನೇ ದಿನ ಯಾವ ರೀತಿಯಾಗಿ ನಿಮಗೆ ಈ ಮೂವಿ ನೋಡಿದಾಗ ಜೋಶ್ ಸಿಗ್ತದೋ, ನೀವು 10 ಅಲ್ಲ 20 ಸಲ ಈ ಮೂವಿನ ಬೇಕಾದ್ರೆ ನೋಡಿ ಗುರುವೆ, ಅಷ್ಟೇ ಜೋಸು ಈ ಮೂವಿಲಿ ಸಿಗ್ತದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಮೊದಲನೇದಾಗಿ ಅಂದರೆ ನಂಬರ್ 8ನೇ ಪೊಸಿಷನಲ್ಲಿ ಇರೋದು ಮೂವಿ ಹೆಸರು ಬಂದು ಯಜಮಾನ. ಈ ಯಜಮಾನದಲ್ಲಿ ಯಾಕೆ ಈ ಮೂವಿನ ತಗೊಂಡಿದ್ದೀನಿ, ಚೆನ್ನಾಗಿ ಕನ್ನಡ ಇಂಡಸ್ಟ್ರಿಲಿ ಯಾರು ಮಾಡೇ ಇಲ್ಲ ಅಂತ ಹೇಳಿದ್ರು ತಪ್ಪಾಗಲ್ಲ ಗುರುವೆ. ಬಂಗಾರದ ಮನುಷ್ಯ ಈ ಮೂವಿ ತುಂಬಾನೇ ಜನರು ಲೈಫ್ನ ಚೇಂಜ್ ಮಾಡಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ ಗುರುವೆ. ಅಂದ ಕಾಲದಲ್ಲೇ 2.5 ಕೋಟಿ ಅಂದರೆ ಇವತ್ತಿಗೆ ಹಣದುಬ್ಬರ ಎಲ್ಲ ಸೇರಿಸಿ ಲೆಕ್ಕ ಹಾಕಿದ್ರೆ 82 ಕೋಟಿ ಎಷ್ಟಾಯ್ತದೆ. ಇಷ್ಟು ದುಡ್ಡು ಮಾಡಿರೋ ಮೂವಿ ಅಂದ ಕಾಲದಲ್ಲಿ ಯಾವುದು ಸಹ ಸಿಕ್ಕಿಲ್ಲ. ಮತ್ತು ಈ ಮೂವಿ ರೆಕಾರ್ಡ್ ಏನಪ್ಪ ಅಂದರೆ 2.5 ವರ್ಷ ಸತತವಾಗಿ ಥಿಯೇಟ್ರಲ್ಲಿ ಈ ಮೂವಿ ಓಡಿದೆ. ಈ ಮೂವಿ ಮಾತ್ರ ನೀವು ನೋಡೋದ್ರಿಂದ ನಿಮ್ಮ ಲೈಫ್ ಚೇಂಜ್ ಆಯ್ತದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೆಲ್ಫ್ ಡೆವಲಪ್ಮೆಂಟ್ ಬುಕ್ಗಳನ್ನ ಓದೋ ಬದಲು ಈ ಮೂವಿನ ನೀವು ಒಂದ್ಸಲ ಬೇಕಂದ್ರೆ ನೋಡಿ ಗುರುವೆ, ಅಷ್ಟು ಇನ್ಫಾರ್ಮೇಷನ್ ಕಂಟೆಂಟ್ ಆಗಿ ಈ ಮೂವಿನ ತೆಗ್ದಿದ್ದಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. ನೋಡೋದಾದ್ರೆ ಮಠ. ಏನಕ್ಕೆ ಈ ಮೂವಿ ಸಜೆಷನ್ ಕೊಡ್ತಾ ಇದ್ದೀನಿ ಅಂದರೆ, ಈ ಮೂವಿಲಿ ಕಾಮಿಡಿಯಾಗೆ ನಮ್ಮ ಜೀವನಕ್ಕೆ ಬೇಕಾಗಿರೋ ಅಂಶಗಳನ್ನ ಯಾವ ರೀತಿಯಾಗಿ ಅಳವಡಿಸ್ಕೋಬೋದು ಅಂತ ಜಗ್ಗೇಶ್ ಅವರು ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. 4ನೇ ಪೊಸಿಷನ್ಗೆ ಬರೋ ಮೂವಿ ಹೆಸರು ಯಾವುದಪ್ಪ ಅಂದರೆ ಮುಂಗಾರು ಮಳೆ. ಮುಂಗಾರು ಮಳೆ ಅಂದ ಕಾಲದಲ್ಲೇ 50 ಕೋಟಿ ಕ್ರಾಸ್ ಮಾಡಿರುವ ಒಂದೇ ಒಂದು ಮೂವಿ ಯಾವುದಪ್ಪ ಅಂದರೆ ಅದು ಮುಂಗಾರು ಮಳೆ ಆಗೈತೆ ಗುರು. PVR ಅಲ್ಲಿ ಈಗೆಲ್ಲ ನೋಡ್ಬೋದು ನೀವು, ಒಂದು 2 ವಾರಕ್ಕೇನು ಸಹ ನಮ್ಮ ಕನ್ನಡ ಮೂವಿಗಳನ್ನ ಹಾಕಲ್ಲ. ಆದರೆ ಆ ಕಾಲದಲ್ಲೇ, ಆ ಕಾಲ ಅಲ್ಲ, ಈಗ ರೀಸೆಂಟಾಗಿ ಒಂದು ವರ್ಷ ಸತತವಾಗಿ ಓಡಿಸಿರೋ ಮೂವಿ ಯಾವುದಪ್ಪ ಅಂದರೆ ಅದು ಮುಂಗಾರು ಮಳೆ ಆಗಿದೆ. 460 ದಿನಗಳ ಕಾಲ PVR ಬೆಂಗಳೂರಲ್ಲಿ ಈ ಮೂವಿ ಸತತವಾಗಿ ಓಡಿದೆ ಗುರುವೆ. ಆದ್ರಿಂದ ಮುಂಗಾರು ಮಳೆ ಅಂದರೆ ನಾವೆಲ್ಲ ನೋಡ್ಕೊ ಬರೋ ಮೂವಿ ಸ್ಟೋರಿಗಳಲ್ಲಿ ಹುಡುಗ ಹುಡುಗಿ ಎಲ್ಲ ಒಂದಾಗಿ ಹೋಯ್ತಾರೆ. ಆದರೆ ಈ ಮೂವಿಲಿ ಲಾಸ್ಟ್ ಗಂಟ ಒಂದೈತಾರೆ ಒಂದೈತಾರೆ ಅಂತ ಕೊನೆ ಗಂಟ ಕರ್ಕೊಬರ್ತಾರೆ. ಆದರೆ ಕೊನೆಯಲ್ಲಿ ಇಬ್ಬರು ಒಂದಾಗಲ್ಲ. ಆ ಮೂಮೆಂಟ್ಗೋಸ್ಕರ ಈ ಮೂವಿ ನೋಡಿದ್ರೆ ಅವೆಲ್ಲ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಗುರುವೆ. ಈ ಮೂವಿ ನೋಡಿ ಎಂಜಾಯ್ ಮಾಡೋರ್ಗೆ ಮಾತ್ರ ಗೊತ್ತಾಯ್ತದೆ, ಅಷ್ಟು ಚೆನ್ನಾಗಿದೆ ಮುಂಗಾರು ಮಳೆ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪೊಸಿಷನಲ್ಲಿ ಇರೋದು ಮೂವಿ ಹೆಸರು ಬಂದು ಕಿರಿಕ್ ಪಾರ್ಟಿ. ಕಿರಿಕ್ ಪಾರ್ಟಿ ಯಾಕೆ ಹೆಸರು ತಗೊಂಡಿದ್ದೀನಿ ಅಂದರೆ, ಕಿರಿಕ್ ಪಾರ್ಟಿ ಕಮ್ಮಿ ಬಜೆಟಲ್ಲಿ ತೆಗ್ದು, ಅಂದರೆ 4 ಕೋಟಿ ಖರ್ಚು ಮಾಡಿ ತೆಗ್ದು ಎಷ್ಟು ಕೋಟಿ ಮಾಡಿರ್ಬೋದು ನೀವು ಒಂದು ಅಂದಾಜು ಲೆಕ್ಕ ಮಾಡಿ. 50 ಕೋಟಿಗೂ ಮೇಲೆ ಈ ಮೂವಿ ಬಾಕ್ಸ್ ಆಫೀಸಲ್ಲಿ ಕಲೆಕ್ಷನ್ ಮಾಡಿದೆ. ಏನಕ್ಕೆ ಈ ಮೂವಿ ತಗೊಂಡಿದ್ದೀನಿ ಅಂದರೆ, ಇವತ್ತಿಗೂ ಸಹ, ಇವತ್ತಲ್ಲ ಗುರು, 10 ವರ್ಷದ ಹಿಂದೆ ಬೇಕಂದ್ರೂ ತೆಗ್ದು ನೋಡಿ, 10 ವರ್ಷದ ಮುಂದೆ ಬೇಕಂದ್ರೂ ತೆಗ್ದು ನೋಡಿ, ಅವತ್ತು ಓದಿರೋರ್ಗು ಸಹ ಈ ಮೂವಿ ಕನೆಕ್ಟ್ ಆಯ್ತದೆ ಕಾಲೇಜ್ ಲೈಫಲ್ಲಿ ಓದಿರೋರ್ಗೆ. ಮತ್ತು ಇನ್ನೂ 10 ವರ್ಷ ಮುಂದೆ ತೆಗ್ದು ನೋಡಿ, ಅವತ್ತು ಓದ್ತಿರೋರ್ಗು ಸಹ ಈ ಮೂವಿ ಕನೆಕ್ಟ್ ಆಯ್ತದೆ. ಸೊ ಹಾಗಾಗಿ ಈ ಮೂವಿ ಯಾವತ್ತಿಗೂ ಸಹ ವಯಸ್ಸಾಗಲ್ಲ ಅನ್ನೋ ಜಾಗಕ್ಕೆ ಈ ಮೂವಿನೂ ಸಹ ಸೇರ್ಕತ್ತದೆ. ಇನ್ನು ಮೂರನೇ ಪೊಸಿಷನಲ್ಲಿ ಬಂದು ಪರಮಾತ್ಮ. ಈ ಮೂವಿ ನೋಡಿದಾಗ ನಾನು ತುಂಬಾ ಚಿಕ್ಕೋನಿದ್ದೆ. ಆಗ ಈ ಮೂವಿ ನೋಡ್ಬಿಟ್ಟು ಇದೇನು ಗುರು, ಏನು ತೆಗ್ದೋರೆ, ಏನಿದು, ಅವಳು ಸತ್ತೋಗೋಳೆ ಬದುಕೋಳೆ, ನಮಗೆ ಆ ಏಜಲ್ಲಿ ಅರ್ಥನೂ ಮಾಡ್ಕೊಳಕ್ಕಾಯ್ತಿರ್ಲಿಲ್ಲ. ಆ ಥರ ಮೂವಿ ಭಟ್ರು ಕೊಟ್ಟಿದ್ರು. ಆದರೆ ಇವತ್ತಿಗೂ ಸಹ ನಾನು ಬೇಜಾರಾದರೆ ನಾನು ನೋಡೋ ಮೂವಿ ಅಂದರೆ ಅದು ಯಾವುದಪ್ಪ ಅಂದರೆ ಪರಮಾತ್ಮ. ಏನಕ್ಕಂದರೆ ಈ ಮೂವಿಲಿ ಆ ಗಂಡ ಹೆಂಡ್ತಿ ಕೊಟ್ಟಿರೋ ಬಾಂಡಿಂಗು, ಒಂದು ಹುಡುಗ ಒಂದು ಹುಡುಗಿ ಕೊಟ್ಟಿರೋ ಬಾಂಡಿಂಗು ಯಾವ ರೀತಿಯಾಗಿದೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಬುದ್ಧಿ ಇರೋರು ಮಾತ್ರ ಅರ್ಥ ಆಯ್ತದೆ ಅಂತ ಹೇಳೋರು ತಪ್ಪಾಗಲ್ಲ ಗುರುವೆ, ಅಷ್ಟು ಚೆನ್ನಾಗೈತೆ ಪರಮಾತ್ಮ. ಬಂದು ನಾನು ನವಗ್ರಹ ಮೂವಿ ಕೊಡ್ತೀನಿ. ಏನಕ್ಕಪ್ಪ ಅಂದರೆ ನೀವೆಲ್ಲ ರಾಬ್ರಿ ಪಿಕ್ಚರ್ಗಳು ನೋಡಿರ್ಬೋದು, ಈ ಜ್ಯುವೆಲರ್ಸ್ ಅಂಗಡಿಗಳನ್ನ ರಾಬ್ರಿ ಮಾಡೋದಾಗಿರ್ಬೋದು, ಇನ್ನು ಇತ್ಯಾದಿ ಅಂಗಡಿಗಳನ್ನ ರಾಬ್ರಿ ಮಾಡೋದು, ದುಡ್ಡು ರಾಬ್ರಿ ಮಾಡೋದನ್ನೆಲ್ಲ ನೋಡಿರ್ಬೋದು. ಆದರೆ ಆ್ಯಂಟಿಕ್ ಪೀಸು ಅಂದರೆ ಈಗ ನಮಗೆ ಮೈಸೂರು ಅಂದರೆ ನಮಗೊಂದು ಎಮೋಷನ್ನು, ಈ ರೀತಿಯಾಗಿರೋ ಎಮೋಷನ್ನ ಇಟ್ಕೊಂಡು ಯಾರೂ ಸಹ ಇವತ್ತವರೆಗೂ ಸಹ ಮೂವಿ ತೆಗ್ದಿಲ್ಲ. ಮೂವಿ ತೆಗ್ದಿದ್ರು ಸಹ ಇಷ್ಟೊಂದು ಎಂಗೇಜ್ಮೆಂಟ್ ಆಗಿ ನಮ್ಮನ್ನ ಮೂವಿನ ಫಸ್ಟಿಂದ ಕೊನೆಗಂಟ ಇಟ್ಕೊ ಬಂದಿರೋ ಮೂವಿ ನಾನಂತೂ ನೋಡಿಲ್ಲ. ಅಟ್ಯಾಚ್ ಆಗಿರೋದು ಏನಕ್ಕಂದರೆ ಇಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆ ಮೈಸೂರು, ಮೈಸೂರಲ್ಲಿರೋ ಅಂಬಾರಿನ ಕದಿಯೋ ಸೀನ್ಗಳು ಇಟ್ಟೋರಲ್ಲ ಗುರು, ಅದಕ್ಕೋಸ್ಕರ. ಮತ್ತು ಮೈಸೂರನ್ನ ತೋರಿಸಿರೋ ರೀತಿ ಅದಂತೂ ಅದ್ಭುತವಾಗೈತೆ ಗುರು. ಅದು ಆಗಲೇ ಗೆಸ್ ಮಾಡಿರ್ತೀರಾ, ಗೆಸ್ ಮಾಡಿಲ್ಲ ಅಂದರೆ ನೀವು ಕನ್ನಡ ಮೂವಿಗಳೇ ನೋಡಲ್ಲ ಅಂತ ಹೇಳ್ಬಿಡ್ತೀನಿ. ಏನಕ್ಕಂದರೆ ನಂಬರ್ 1 ಪೊಸಿಷನ್ ಬಂದು ಓಮ್. ಈ ಪಿಕ್ಚರ್ಗೆ ಎಷ್ಟು ಸಲ ಬೇಕಂದ್ರೂ ಟ್ಯಾಕೀಸ್ಗೆ ಹೋಗಿ ನೋಡಿದ್ರು ಸಹ ಬೇಜಾರಾಗಲ್ಲ, ಮನೇಲಿ ನೋಡಿದ್ರು ಬೇಜಾರಾಗಲ್ಲ. ಈ ಪಿಕ್ಚರು ವರ್ಲ್ಡ್ ರೆಕಾರ್ಡು ಸಹ ಆಗಿದೆ. ಏನಕ್ಕಂದರೆ 550 ಸಲ ರೀ ರಿಲೀಸ್ ಆಗಿದೆ. ಸೊ ಅದಕ್ಕಾಗಿ ಈ ಮೂವಿ ವರ್ಲ್ಡ್ ರೆಕಾರ್ಡ್ಗೆ ಸೇರಿದೆ ಗುರು. ನೀವು ಇವತ್ತಿಗೂ ಸಹ ನೀವು ಕನ್ನಡ ಇಂಡಸ್ಟ್ರೀಲಿ 10 ಕೋಟಿ ಮೇಲೆ ಕೊಟ್ಟು ಯಾರೂ ಟಿವಿಗಳಿಗೆ ಮೂವಿನ ತಗೊಂಡಿಲ್ಲ. ಓಮ್ ಪಿಕ್ಚರ್ನೇ 10 ಕೋಟಿ ಕೊಟ್ಟು ಮೂವಿಗಳಿಗೆ ತಗೊಂಡಿರೋದು. ಅಂದರೆ ಟಿವಿಲಿ ನಾವು ರಿಲೀಸ್ ಮಾಡ್ತೀವಿ ಅಂತ 10 ಕೋಟಿ ಕೊಟ್ಟು ಈ ಮೂವಿನ ತಗೊಂಡಿರೋದು. ಕನ್ನಡ ಇಂಡಸ್ಟ್ರೀಲಿ ಈ ರೀತಿಯಾಗಿರೋ ಮೂವಿಗಳನ್ನ ತೆಗೆಯೋದೇ ಇಲ್ಲ. ಆ ಶಿವರಾಜ್ ಕುಮಾರ್ ಅವ್ರ ಎಂಟ್ರಿ ಚಿಂದಿ ಮಾತ್ರ. ಈ ಥರ ಮೂವಿನ ಮೀರ್ಸೋ ಮೂವಿಗಳನ್ನ ನಾನು ಇನ್ನೊಂದು ಬರ್ತದೆ ಅಂತ ನಾನು ತಿಳ್ಕೊಂಡಿಲ್ಲ ಗುರುವೆ. ಅಷ್ಟು ಸಖತ್ತಾಗಿರೋ ಮೂವಿ ಯಾವ್ದಪ್ಪ ಅಂದರೆ ಅದು ಓಮ್ ಪಿಕ್ಚರ್ ಆಗಿದೆ. ನನ್ನ ಟಾಪ್ ಲಿಸ್ಟ್ ಆಗಿದೆ. ನಿಮ್ಗೆ ಯಾವ್ದಾರ ಮೂವಿಗಳನ್ನ ಬಿಟ್ಟಿದ್ದೀನಿ ಏನಾರ ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರೋ ಗುರು. ಯಾವ್ದಾರ ಮೂವಿಗಳು ತುಂಬಾನೇ ಇಷ್ಟ ಆಗಿರೋ ಮೂವಿಗಳು ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರೋ ಗುರು. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಿರ್ತೀನಿ. ಇಷ್ಟೊತ್ತವರೆಗೂ ನನ್ನ ಫುಲ್ ವಿಡಿಯೋ ನೋಡಿದ್ದೀರಾ ಅಂದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕನ್ನಡ ಇಂಡಸ್ಟ್ರೀಲಿ ಬರೋ ಮೂವಿಗಳನ್ನ ಪ್ರತಿ ಒಂದೊಂದು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಬೇಕೇ ಬೇಕು ಗುರುವೆ. ಇನ್ನೊಂದು ವಿಡಿಯೋದಲ್ಲಿ ಸಿಗೋದಾ? ಸರಿ ಗುರು.